ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಪತ್ರಿಕೆಗಳ ಮೇಲಿನ ಸುದ್ದಿಗಳ ಮೇಲೆ ಒಂದು ಕ್ಷಕಿರಣ, ಸುದ್ದಿಯ ಹಿಂದಿನ ಸುದ್ದಿಯನ್ನ ತಮ್ಮೆದುರು ತೆರೆದಿಡುವ ಯತ್ನ ಎಂದಿನಂತೆ ಇವತ್ತು ಬಂದಿದೆ. ಇವತ್ತು ಮಾಧ್ಯಮಗಳಲ್ಲಿ ಬಂದ ಎಲ್ಲ ಸುದ್ದಿಗಳನ್ನು ಗಮನಿಸಿದಾಗ ಎರಡು ಸುದ್ದಿಗಳು ನನ್ನನ್ನು ಹೆಚ್ಚು ಆಕರ್ಷಿಸಿದವು, ಗಮನ ಕಳೆದು. ಸೊ ಈ ಎರಡು ಸುದ್ದಿಗಳು ಯಾವುವು? ಒಂದು, ನಿನ್ನೆ ರಾಜ್ಯ ಸಚಿವ ಸಂಪುಟ ತೆಗೆದುಕೊಂಡ ಒಂದು ತೀರ್ಮಾನ. ಅದು ಕೆಲವು ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ಗಳೇನಿವೆ, ನಾವು ಅದನ್ನು ಏತ ನೀರಾವರಿ ಅಂತ, ಆ ಏತ ನೀರಾವರಿಯ ನಿರ್ವಹಣೆಯನ್ನು ಔಟ್ಸೋರ್ಸ್ ಮಾಡುವ ಒಂದು ಸುದ್ದಿ ಬಂದಿದೆ. ಅದು ನಿನ್ನೆ ಸಚಿವ ಸಂಪುಟ ಸಭೆ ತೀರ್ಮಾನ ತೆಗೆದುಕೊಂಡಿದೆ. ಸೊ ಈ ಒಂದು ತೀರ್ಮಾನವನ್ನು ರಾಜ್ಯ ಸರ್ಕಾರ ಯಾಕೆ ತೆಗೆದುಕೊಂಡಿದೆ? ಅದಕ್ಕಿಂತ ಮೊದಲು ಸುದ್ದಿ ನೋಡೋಣ. The cabinet Thursday approved a comprehensive policy under which the maintenance and management of lift irrigation projects will be outsourced for hassle-free water supply of farmers, Law Minister J C Madhuswamy said. So ಒಂದು, ರೈತರಿಗೆ ನೀರು ಕೊಡುವುದರಲ್ಲಿ ಆಗುತ್ತಿರುವ ವಿಳಂಬವನ್ನು ತಪ್ಪಿಸುವುದಕ್ಕಾಗಿ ನಾವು ಇದನ್ನ ಔಟ್ಸೋರ್ಸ್ ಮಾಡ್ತಿದ್ದೀವಿ ಅಂತ ಸಚಿವ ಮಾಧುಸ್ವಾಮಿ. ಹಾಗಿದ್ರೆ ಈಗ ರೈತರಿಗೆ ಯಾವುದೇ ಅಡಚಣೆ ಇಲ್ಲದೆ ನೀರು ಸರಬರಾಜು ಆಗ್ತಾ ಇಲ್ಲ. ಆಗದಿದ್ದರೆ ಯಾರು ಜವಾಬ್ದಾರಿ? ಅದರ ಜೊತೆಗೆ ಔಟ್ಸೋರ್ಸ್ ಮಾಡ್ತಾ ಖಾಸಗಿಯವರಿಗೆ ಕೊಡೋದಕ್ಕೆ ಯಾಕೆ ಹೊರಟಿದೆ? ನಿಜ, ಈ ಸರ್ಕಾರ ಎಲ್ಲವನ್ನ ಖಾಸಗೀಕರಣ ಮಾಡ್ತಿದೆ. ದೆಹಲಿಯಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ಬಹಳಷ್ಟು ಸರ್ಕಾರಿ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಲಾಗಿದೆ, ಅದು ನಮಗೆ ಗೊತ್ತು. ಆದರೆ ಈಗ ರಾಜ್ಯ ಸರ್ಕಾರ ಮಾತ್ರ ಆ ದಿಸೆಯಲ್ಲಿ ಮತ್ತೆ ಹೊರಟಂತೆ ಕಾಣ್ತಾ ಇರೋದು. ಇದರ ಉದ್ದೇಶದ ಹಿಂದೆ there is a needle of suspicion. Election year ಬೇರೆ, ಖಾಸಗಿಯವರಿಗೆ ಇದರ ನಿರ್ವಹಣೆ ಕೊಟ್ಟು ಟೆಂಡರ್ ಮೂಲಕ ಕೊಡ್ತೀವಿ ಅನ್ನುವ ಮಾತನ್ನು ಸಚಿವರು ಹೇಳಿದ್ದಾರೆ. ಸೊ ಸುಮಾರು more than two hundred lift irrigation project in the state are not working due to lack of maintenance ಅಂತ ಹೇಳ್ತಾರೆ. ಸುಮಾರು ಇನ್ನೂರು ಏತ ನೀರಾವರಿ ಯೋಜನೆಗಳೇನಿವೆ, ಆ ಏತ ನೀರಾವರಿ ಯೋಜನೆಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇದಕ್ಕೆ ಯಾರಿಗಾದರೂ ರೆಸ್ಪಾನ್ಸಿಬಲ್ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡೋದು ಬೇಕು. ಸರ್ಕಾರ ಕೂತ್ಕೊಂಡು ಏನು ಮಾಡ್ತಾ ಇದೆ? Why government is doing that? ಅಂದರೆ ನೀವು ಇರಿಗೇಷನ್ ಡಿಪಾರ್ಟ್ಮೆಂಟ್ ಗೊತ್ತಿದೆ, ಯಾರು ಸಚಿವ ಸಂಪುಟದಲ್ಲಿ ಮಂತ್ರಿ ಆಗ್ಬೇಕಾ ಫಸ್ಟ್ ನನಗೆ ಇರಿಗೇಷನ್ ಬೇಕು ಅಂತಾರೆ.
ಸಾವಿರ ಸಾವಿರ ಕೋಟಿ ರೂಪಾಯಿಯ ಒಂದು ಬಜೆಟ್ ಇರುತ್ತೆ, ಅದಕ್ಕೆ ಎಷ್ಟೋ ಸಾವಿರ ಕೋಟಿ ಕಾಸು ಹೊಡೆಯೋಕ್ಕಾಗುತ್ತೆ. ಈ ರೆಸ್ಪಾನ್ಸಿಬಿಲಿಟಿಯನ್ನು ಫಿಕ್ಸ್ ಮಾಡದೇ ಇದ್ದರೆ, ಒಂದ್ಸಲ ನನಗೆ ನೆನಪಿದೆ, ಎಚ್ ಕೆ ಪಾಟೀಲ್ರವರು ನೀರಾವರಿ ಸಚಿವರಾಗಿದ್ದಾಗ ನಾವು ಒಂದ್ಸಲ ಮಾತಾಡ್ತಾ ಇದ್ವಿ. ಅವರು ಒಂದ್ಸಲ ಹೇಳಿದ್ರು, ಇಲಾಖೆಯಲ್ಲಿ ಅನ್ಯೂಸ್ಡ್ ಇಕ್ವಿಪ್ಮೆಂಟ್ಸು ಇದೆ, ಅದ್ರ ಬಗ್ಗೆ ಒಂದು ತನಿಖೆ ಏನಕ್ಕೆ ಮಾಡಿಸ್ಬೇಕಂತಿದ್ದೀನಿ ಅಂತ. ನಾನು ಎಚ್ ಕೆ ಪಾಟೀಲ್ ಹೇಳಿದ್ರೆ is very good, go ahead. ಅವರೊಂದು ಸಮಿತಿ ಮಾಡಿದ್ರು. ಸಮಿತಿ ಮಾಡಿದ ಮೇಲೆ ಆ ಸಮಿತಿ ವರದಿಯನ್ನು ನೋಡಿ ನನಗೆ ಶಾಕ್. ಸುಮಾರು ಆ ಕಾಲದಲ್ಲೇ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಇಕ್ವಿಪ್ಮೆಂಟ್ಗಳು, ಅದು ವೆಹಿಕಲ್ಗಳಿರ್ಬೋದು, ಇರಿಗೇಷನ್ಗೆ ಬೇಕಾದ ಬೇರೆ ಬೇರೆ ಇಕ್ವಿಪ್ಮೆಂಟ್ಗಳು, ಅದನ್ನ ಖರೀದಿ ಮಾಡಿ ಒಂದು ಮೂಲೆಯಲ್ಲಿ ಹಾಕಲಾಗಿತ್ತು. ಆ ಮೂಲೆಯಲ್ಲಿ ಹಾಕಿದ ಈ ಉಪಕರಣಗಳು ತುಕ್ಕು ಹಿಡಿತಾ ಇದ್ವು. ಹೊಸ ಹೊಸ ಉಪಕರಣಗಳು ಪರ್ಚೇಸ್ ಮಾಡೋದಾಗಿತ್ತು. ಸೊ ಅದ್ರ ಮೇಲೆ ಕ್ರಮ ತಗೋತೀನಿ ಅಂದರೂ ಅಷ್ಟೇ, ಕಾಂಗ್ರೆಸ್ ಸರ್ಕಾರ ಹೋಯ್ತು, ಇನ್ನೇನೋ ಆಯಿತು, ಆಗಿಲ್ಲ. ಅಂದರೆ ನೀವು ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿರುವ ಇಂಜಿನಿಯರ್ಗಳು ಇವರು ಇವರು ಇದಾರಲ್ಲ, ಅವರು ದೊಡ್ಡ ಕಳ್ಳರು, ಅನುಮಾನನೇ ಬೇಕಾಗಿಲ್ಲ. ಆದರೆ ಅದನ್ನು ಸರಿಪಡಿಸ್ಬೇಕಲ್ವ? ಅದನ್ನ ಸರಿಪಡಿಸುವ ಬದಲು ನೀವು ಎಲ್ಲವನ್ನೂ ಖಾಸಗಿಯವರಿಗೆ ಕೊಡ್ತಾ ಹೋದರೆ ಮುಂದೆ ಏನು ಕತೆ? ನೀವು ರಾಜ್ಯ ಸರ್ಕಾರ ನಡೆಸೋದು ಕೊಟ್ಬಿಡಿ ಖಾಸಗಿಯವರಿಗೆ, ಹೋಗಲಿ. ನೀವು ಆಯ್ಕೆ ಆದಮೇಲೆ ಯಾರಿಗೆ ಔಟ್ಸೋರ್ಸ್ ಮಾಡ್ಬೋದು. ಕಾಸಿರೋರು ಯಾರು ಅದಾನಿ ಅಂತವನೋ ರಿಲಯನ್ಸ್ ಅಂತನೋ ಒಂದು ಸ್ಟೇಟ್ ಗೌರ್ಮೆಂಟೇ ತಗೊಬರ್ತಾರೆ, ತಗೊಂಡು ನಡೆಸ್ಕೊಂಡು ಹೋಗ್ತಾರೆ. ನಿಮ್ಗಾಗಲ್ವಲ್ಲ, ಯೋಗ್ಯತೆ ಇಲ್ವಲ್ಲ. ಸೊ ಈ ಇದು ಅಪಾಯಕಾರಿಯಾದ ಒಂದು ಸ್ಥಿತಿ ತಲುಪಿದೆ ಅಂತ. ಸೊ ಅದಕ್ಕೆ ಸಚಿವರು ನಿನ್ನೆ ಹೇಳಿದ್ರು, we are not handing over any projects, but private companies selected through the tender will be responsible for maintenance alone. Power charges will be remitted by the state government. ಅದ್ರ ದುಡ್ಡು ಗಿಡ್ಡು ಎಲ್ಲ ಕೊಡ್ತಾರೆ, ಮೇಂಟೆನೆನ್ಸು ಇವರು ಮಾಡ್ತಾ ಇರ್ತಾರೆ, ಕಾಸು ಗೌರ್ಮೆಂಟ್ ಕೊಡುತ್ತೆ, ಅವ್ರು ಮಜಾ ಉಡಾಯಿಸ್ಕೊಂಡು ಹೋಗ್ತಾರೆ. ಇದರ ಹಿಂದೆ ನನಗೆ ಭಾಳ ಏನೋ ಇದೆ ಅಂತ ಅನುಮಾನ ನನಗೆ ಈ ಬೆಳಗ್ಗೆ ಪ್ರಾರಂಭ ಆಗಿದೆ. ಯಾಕೆ ಕೊಡ್ತಿದ್ದಾರೆ ಇಲೆಕ್ಷನ್ ಇದ್ದಾಗ, ಇಲೆಕ್ಷನ್ ಇಯರ್ನಲ್ಲಿ ಇಂಥ ಒಂದು ತೀರ್ಮಾನವನ್ನು ಯಾಕೆ ತೆಗೆದುಕೊಳ್ಳಿ? ಮೇಂಟೆನೆನ್ಸ್ ಮಾಡೋದಕ್ಕೆ ನೀವು ಇಲಾಖೆಗೆ ಒಂದು ಜೀವ ತುಂಬಬೇಕು ಅಲ್ವಾ? ಇಲಾಖೆಯನ್ನು ಜೀವ ಜೀವ ತುಂಬಿಸಿ ಮಾಡ್ಬೇಕು. ಯಾರು ಕೆಲಸ ಮಾಡ್ತೋ ನಾವು ನೇತಾಕಿ, ಅಷ್ಟು ಸ್ಟಾಫ್ ಇದೆ, ಇನ್ನೊಂದಿದೆ ಇಲ್ಲಿ. ಮತ್ತೆ ಅದ್ರ ಜೊತೆಗೆ ಅಧಿಕಾರಿಗಳನ್ನಾದರೆ ನೀವು ಹಿಡಿದು ನಿಲ್ಲಿಸ್ಬೋದು, ರೈತರು ನೀರು ಬಂದಿಲ್ಲ, ಇನ್ನೊಂದು ಬಂದಿಲ್ಲ. ಯಾಕೆಂದ್ರೆ ನಮ್ಮ ಸರ್ಕಾರದ ಅಧಿಕಾರಿಗಳು ಈ ಖಾಸಗಿಯವ್ರು ಕೊಟ್ಟರೆ ಕೈ ಸಿಗ್ತಾರೇನ್ರಿ ಅವರು? ಸೊ ಆದ್ರಿಂದ ಇದರಲ್ಲಿ ಅನುಮಾನ ಇದೆ ಅಂತ ನನಗೆ ಅನಿಸ್ತಾ ಇರೋದು. ಆದರೆ ಈ ರೀತಿಯ ಖಾಸಗೀಕರಣ ಇದು ಒಳ್ಳೆಯ ಲಕ್ಷಣ ಅಲ್ಲ ಅಂತ. ಇವ್ರು ಏನೇನು ಮಾರಾಟ ಮಾಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ನಾನು ಇನ್ನೊಂದು ವಿಚಾರವನ್ನು ಇವತ್ತು ಚರ್ಚೆಗೆ ನಾನು ಎತ್ಕೊಂಡಿದ್ದೀನಿ. ಅದು ನಿನ್ನೆ ನಡೆದ ಒಂದು ಮಹತ್ವದ ಬೆಳವಣಿಗೆ.
ಯೋಗಿ ಆದಿತ್ಯನಾಥ್ ಅವರು ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರನ್ನು ನಿನ್ನೆ ಮೀಟ್ ಮಾಡಿದ್ರು. ಇದೇನ್ರಿ ವಿಶೇಷ ಮೀಟ್ ಮಾಡ್ತಿರ್ತಾರೆ ಅಂತ, ಅದರ ವಿಶೇಷ ಇದೆ. ಮೋಹನ್ ಭಾಗವತರನ್ನ ನೋಡುವುದಕ್ಕಾಗಿಯೇ ವಿಶೇಷ ವಿಮಾನದಲ್ಲಿ ಯೋಗಿ ಆದಿತ್ಯನಾಥ್ ಬರ್ತಾರೆ ಪ್ರಯಾಗ್ರಾಜ್ನಲ್ಲಿ. ಇಬ್ಬರು ಭೇಟಿ ನಡೀತು, ಸುಮಾರು ಒಂದು ತಾಸು ತಾಸು ಚರ್ಚೆ ನಡೆಯುತ್ತೆ. ಇದಾದ್ಮೇಲೆ ಯಾವುದೇ ವಿವರಗಳನ್ನು ಬಹಿರಂಗಪಡಿಸಲ್ಲ. ಆದರೆ ನಮ್ಮನ್ನು ನಾವು ಇದು ಮಾಡಿರ್ತೀವಿ ಅಕಾರ್ಡಿಂಗ್ ಟು ಸೋರ್ಸಸ್ ಅಂತ, ಅಂದರೆ ಯಾವ್ದು ಪ್ಲ್ಯಾಂಟ್ ಮಾಡಬೇಕು ಅದನ್ನು ಪ್ಲ್ಯಾಂಟ್ ಮಾಡ್ತಾರೆ. ಅಕಾರ್ಡಿಂಗ್ ಟು ಸೋರ್ಸಸ್ ಹೀಗೆ ಹೀಗೆ ಅಂತ ಹೇಳೋದು, ಬಲ್ಲ ಮೂಲಗಳ ಪ್ರಕಾರ ಅಂತ ಕನ್ನಡದಲ್ಲಿ. ಅದಕ್ಕೆ ಬಲ್ಲ ಮೂಲಗಳು ಅಂದರೆ ಅವ್ರು ಪ್ಲ್ಯಾಂಟ್ ಮಾಡೋ ನನ್ನ ಮಕ್ಕಳೇ. ಅವರು ಪ್ಲ್ಯಾಂಟ್ ಮಾಡಿದ ಪ್ರಕಾರ ಅವ್ರು ಪಾಪ್ಯುಲೇಷನ್ ಬಗ್ಗೆ ಚರ್ಚೆ ನಡೆಸ್ತಾರೆ. ಅಂದರೆ ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಆ ಕಾರಣಕ್ಕಾಗಿ ಒಬ್ರಿಗೆ ಒಂದು ಮಗು, ಈ ರೀತಿ ಒಂದು ಪಾಲಿಸಿಯನ್ನು ಉತ್ತರ ಪ್ರದೇಶ ಸರ್ಕಾರ ಸಿದ್ಧಪಡಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಒಬ್ರಿಗೆ ಒಂದು ಮನೆ ಒಂದೇ ಮಗು ಇರಬೇಕು. ಸೊ ಮಗು ಜಾಸ್ತಿ ಆದರೆ ಏನು ಮಾಡಬೇಕು ಅನ್ನೋದು ಕೆಲವು ಸೌಲಭ್ಯಗಳನ್ನು ಅವರು ಇದು ಮಾಡ್ಬೋದು ಅನಿಸುತ್ತೆ. That will have to see it. ಅದರ ಡೀಟೇಲ್ಸ್ ಗೊತ್ತಿಲ್ಲ. ಆದರೆ ಆರ್ ಎಸ್ ಎಸ್ ಚೀಫ್ ಮತ್ತು ಯೋಗಿ ಆದಿತ್ಯನಾಥ್ ಭೇಟಿ ಇದೆಯಾ, ಇಷ್ಟಕ್ಕೆ ಸೀಮಿತ ಆಗಿರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬೇರೆ ಆ್ಯಂಗಲ್ಗಳಿರ್ತವೆ, ಬೇರೆ ಕಾರಣಗಳಿರ್ತವೆ. ಯಾಕಂದರೆ ಆರ್ ಎಸ್ ಎಸ್ ಒಳಗಡೆ ನಡೀತಿರುವ ಕೆಲವು ಬೆಳವಣಿಗೆಗಳಿದೆಯಲ್ಲ, ಆ ಬೆಳವಣಿಗೆ ಕೆಲವು ಬಿ ಜೆ ಪಿ ಮೂಲಗಳ ಪ್ರಕಾರ ಮೋದಿ ಸರ್ಕಾರದ ಬಗ್ಗೆ ಆರ್ ಎಸ್ ಎಸ್ಗೆ ಎಲ್ಲೋ ಒಳಗಡೆ ಬೇಸರ ಪ್ರಾರಂಭ ಆಗಿದೆ ಅನ್ನೋ ಮಾತು ಇದೆ. ಆ ಹಿನ್ನೆಲೆಯಲ್ಲಿ ಏನಾದರೂ ಭೇಟಿ ಮಾಡ ಭೇಟಿ ಮಾಡಿದ್ರ ಗೊತ್ತಿಲ್ಲ, ಇದಕ್ಕೊಂದು ಕಾರಣಗಳಿರ್ತವೆ. ಆದರೆ ಈಗ ಆರ್ ಎಸ್ ಎಸ್ ಈ ಪಾಪ್ಯುಲೇಷನ್ ವಿಚಾರಕ್ಕೆ ಅತಿ ಹೆಚ್ಚಿನ ಒತ್ತು ಕೊಡ್ತಾ ಇರೋದು ನಿಜ. Dattatreya Hosabale second in command ಏನಿದ್ದಾರೆ, ಅವ್ರು ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ರು ಟೂ ಡೇಸ್ ಬ್ಯಾಕ್. ಸೊ ಒಂದು ಬಾಂಗ್ಲಾದೇಶದಿಂದ ವಲಸೆ ಮತ್ತು ಪಾಪ್ಯುಲೇಷನ್ನು ಈ ದೇಶದ ಬಹುದೊಡ್ಡ ಸಮಸ್ಯೆ. ಸೊ ಅದರ ಟಾರ್ಗೆಟ್ ಬಹಳ ಕ್ಲಿಯರ್ ಆಗಿದೆ, ಅವ್ರು ಯಾರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಆದರೆ ಅವರ ಅವರ ಇಡೀ ಅಂಕಿಅಂಶಗಳು ಅವರು ಟಾರ್ಗೆಟ್ ಮಾಡೋದಕ್ಕೂ ಅದಕ್ಕೋದಕ್ಕೂ ಸಂಬಂಧ ಆಗಲ್ಲ. ಅಂದರೆ ಅವ್ರ ಪ್ರಕಾರ ಮುಸ್ಲಿಮರು ಅತಿ ಹೆಚ್ಚು ಪಾಪ್ಯುಲೇಷನ್, ಬಟ್ ಅಂಕಿಅಂಶಗಳದು ರಿವರ್ಸ್ ಆಗಿದೆ. ನಾಟ್ ಎರಡು ಸಾವಿರದ ಹದಿನೇಳರಿಂದ ಈಚೆಗೆ ಮುಸ್ಲಿಂ ಪಾಪ್ಯುಲೇಷನ್ ಜಾಸ್ತಿ ಆಗುವ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಹಿಂದೂ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿರುವ ಪ್ರಮಾಣ ಜಾಸ್ತಿ ಆಗಿದೆ, ಪರ್ಸೆಂಟೇಜ್. ಸೊ ಆ ಕಾರಣಕ್ಕಾಗಿ ನೀವು ಬರೇ ಮುಸ್ಲಿಮರು ಮಾತ್ರ ಪಾಪ್ಯುಲೇಷನ್ ಇದೆ ಜಾಸ್ತಿ ಆಗ್ತಾ ಇದೆ ಉಳಿದವ್ರದ್ದು ತಪ್ಪು. ಬಟ್ ಸಂಘದಲ್ಲಿ ಅಂತ ಒಂದು ಮನಸ್ಥಿತಿ ಇದೆ ಅಂತ ನನಗೆ ಅನ್ಸುತ್ತೆ. ಸಂಘದ ಜನ ಇವು ಹೀಗೆ ಅಂದುಕೊಂಡಿರಬೇಕು ಅಂತ ನನ್ನ ನನ್ನ ನಂಬಿಕೆ ಆ ಕಾರಣಕ್ಕೆ ಇರ್ಬೋದು. ಆದರೆ ಅದಕ್ಕಿಂತ ಬಹಳ ಮಹತ್ವದ್ದು ಅಂದರೆ ಬಿ ಜೆ ಪಿಯ ಉನ್ನತ ಮೂಲಗಳ ಪ್ರಕಾರ ಎಸ್, ಯಾಕೋ ಮೋಹನ್ ಭಾಗವತ್ ಮತ್ತು ಮೋದಿ ಅವರ ನಡುವಿನ ಸಂಬಂಧ ಸರಿ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ದತ್ತಾತ್ರೇಯ ಹೊಸಬಾಳೆ ನಂಬರ್ ಟೂ ಏನಿದ್ದಾರೆ ಅವರಿಗೆ ಮೋದಿ ಅವರು ಸಪೋರ್ಟ್ ಕೊಟ್ಟರು, ಇವರಿಗೆ ಸಪೋರ್ಟ್ ಕೊಟ್ಟರು. ಅದು ನಾನು ಬೇರೆ ನನ್ನ ಸಂಚಿಕೆಗಳ ಆ ಬಗ್ಗೆ ಮಾತನಾಡಿದ್ದೆ. ಸೊ ಇದು ಕಾರಣ ಇರಬಹುದಾ ಅಂತ. ಯಾಕೆಂದರೆ ನೀವು ಆರ್ ಎಸ್ ಎಸ್ ಅವಳ ಅಜೆಂಡಾ ಭಾಳ ಸ್ಪಷ್ಟವಾಗಿದೆ. ನಾನು ಈ ಹಿಂದೆನೂ ಹೇಳಿದ್ದೆ, ಯಾವಾಗ ವಾಜಪೇಯಿ ಅವರು ಶೈನಿಂಗ್ ಇಂಡಿಯಾ ಮಾಡಿದ್ರು ಆ ಹೊತ್ತಿಗೆ ವಾಜಪೇಯಿ ಮತ್ತು ಆರ್ ಎಸ್ ಎಸ್ನ ಒಂದು ಸಂಬಂಧ ಇದೆಯಲ್ಲ ಕೆಡ್ತಾ ಬಂದಿತ್ತು. ಆದ್ದರಿಂದ ಆ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ಪಾಲ್ಗೊಳ್ಳೇ ಇಲ್ಲ, ಆರ್ ಎಸ್ ಎಸ್ ಕಾರ್ಯಕರ್ತರು ಪಾಲ್ಗೊಳ್ಳಿಲ್ಲ. ಪಾಪ ವಾಜಪೇಯಿ ಅವರು ಸೋತರು, ಎಲ್ಲ ಗೊತ್ತಿದೆ ನಮಗೆ. ಅಂಥ ಒಂದು ಸಿಚುವೇಶನ್ನಿಗೆ ಅಂಥ ಒಂದು ಆಲೋಚನೆ ಆರ್ ಎಸ್ ಎಸ್ ಒಳಗಡೆ ಬಂದಿದೆಯಾ ಅಂತ. ಯಾಕೆಂದರೆ ಅವರಿಗೆ ಮೋದಿ ನಿಯಂತ್ರಣಕ್ಕೆ ಸಿಗ್ತಿಲ್ಲ ಅಂತ ಅನ್ಸಕ್ಕೆ ಪ್ರಾರಂಭ ಆಗಿದೆ. It is very difficult to control Narendra Modi because he has that image. Nobody can do anything. So ಅದು ಸಂಘದೊಳಗೆ ಇರೋದರಿಂದ ಯೋಗಿ ಆದಿತ್ಯನಾಥ್ ಅವರನ್ನು ಪ್ರೋತ್ಸಾಹ ಕೊಟ್ಟು ಮೋದಿ ನಂತರ ಯೋಗಿ ಅನ್ನೋದಕ್ಕೆ ಏನಾದರೂ ಸಂಘ ಇದನ್ನು ಮಾಡ್ತಾ ಇದೆ, ಅಥವಾ ಮುಂದಿನ ಚುನಾವಣೆಯ ಸಂದರ್ಭದಲ್ಲೇ ಸಂಘದ ಕಾರ್ಯಕರ್ತರು ಈ ಸರ್ ಬಿ ಜೆ ಪಿ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾರೆ ಅಥವಾ ಸ್ಲೋ ಆಗಿ ಮಾಡೋಣ ಅಂತಿದೆಯಾ ಗೊತ್ತಿಲ್ಲ. ಅಂತ ಆಲೋಚನೆಗಳಿಗೆ ಸಂಘ ಇರುತ್ತೆ. ಅವಳು they are very clear about that. ಅದ್ರ ಜೊತೆಗೆ ಇತಿಹಾಸ ಗೊತ್ತಿದ್ದವ್ರಿಗೆ ಗೊತ್ತಿದೆ, ಸಂಜಯ್ ಗಾಂಧಿ ಪವರ್ಫುಲ್ ಆಗಿದ್ದ ಈ ಕುಟುಂಬ ಯೋಜನೆ ಏನಿದೆ ಅದನ್ನು ಬಹಳ ಸೀರಿಯಸ್ ಆಗಿ ಜಾರಿ ತರಕ್ಕೆ ಹೊರಟಿದ್ರು. ಆಗ ಸಂಘ ಅವ್ರಿಗೆ ಬೆಂಬಲ ಕೊಟ್ಟಿತ್ತು. ಹಾಗೆಯೇ ಎಪ್ಪತ್ತೊಂದರ ಏನು ಬಾಂಗ್ಲಾದೇಶದ ಯುದ್ಧ ಇದೆಯಲ್ಲ, ಆ ಸಂದರ್ಭದಲ್ಲೂ ಕೂಡ ಯುದ್ಧ ಆದ ಮೇಲೆ ಆರ್ ಎಸ್ ಎಸ್ ಇಂದಿರಾ ಗಾಂಧಿ ಅವರಿಗೆ ಬೆಂಬಲ ಕೊಟ್ಟಿತ್ತು. ಇಂದಿರಾ ಗಾಂಧಿ ಅಂತಂದರೆ ದುರ್ಗೆ ಅಂತೆಲ್ಲ ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ರು. ಅದರಿಂದ ಬಿ ಜೆ ಪಿ ಅವರಿಗೆ ಬಹಳ ಸ್ಪಷ್ಟವಾಗಿ ತಮ್ಮ ಎಜೆಂಡಾ ಏನು ಅಂತ ಗೊತ್ತಿದೆ. ಆ ಎಜೆಂಡಾ ಇಂಪ್ಲಿಮೆಂಟ್ ಮಾಡೋದಕ್ಕೆ ಅವರು ಯಾವ ಪಾರ್ಟಿ ಬೇಕಾದ್ರೂ ಬೆಂಬಲ ಕೊಡ್ತಾರೆ. ಅಂದರೆ ಬಿ ಜೆ ಪಿಗಾದ್ರೆ ಸಕ್ರಿಯವಾಗಿರ್ತಾರೆ, ಬಿ ಜೆ ಪಿ ಇವರ ರಾಜಕೀಯ ಮುಖವಾಡ, ಬೇರೆ ಪಕ್ಷಗಳಿಗಾದರೆ ಒಳಗಿಂದ ಮಾಡ್ತಾರೆ. ಸೊ ಅಂಥ ಒಂದು ಸಿಚುವೇಶನ್ ಆರ್ ಎಸ್ ಎಸ್ ಒಳಗಿದೆಯಾ? ಏನು ರಾಹುಲ್ ಗಾಂಧಿಯವರ ಭಾರತ ಜೋಡೋ ಯಾತ್ರೆ ಇದೆಯಲ್ಲ, ಆ ಯಾತ್ರೆ ಪ್ರಾರಂಭ ಆದ ಮೇಲೆ ಆರ್ ಎಸ್ ಎಸ್ ಒಳಗಡೆ ಒಂದು ತಲ್ಲಣ ಪ್ರಾರಂಭ ಆಗಿದೆ, ಅದಕ್ಕೆ ಅನುಮಾನ ಬೇಕಾಗಿಲ್ಲ. ಆದ್ದರಿಂದ ಒಂದು ಬಿ ಜೆ ಪಿಯನ್ನು ತಮಗೆ ಬೇಕಾದ ಹಾಗೆ ಸಿದ್ಧಪಡಿಸೋದು, ಅದಿಲ್ಲ ಅಂದರೆ ಬಿ ಜೆ ಪಿಗೆ ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಕೆಲಸ ಮಾಡೋದಕ್ಕೆ ಬಿಡದೇ ಇರೋದು, ಈ ಕೆಲಸವನ್ನು ಆರ್ ಎಸ್ ಎಸ್ ಮಾಡಬಾರ್ದು. ಅಂಥ ಒಂದು ಆಲೋಚನೆಯಲ್ಲಿ ಆರ್ ಎಸ್ ಎಸ್ ಇದ್ದಂತ ನನಗೆ ಅನಿಸ್ತಾ ಇದೆ. ಅದರ ಜೊತೆಗೆ ಯೋಗಿ ಆದಿತ್ಯನಾಥ್ ಮತ್ತು ಮೋಹನ್ ಭಾಗವತ್ ಅವರ ಭೇಟಿ ನಿನ್ನೆ ಏನಿದೆ, ಕೇವಲ ಒಂದು ಗಂಟೆ ಅವಧಿ ಭೇಟಿ ಮಾಡಿರ್ಬೋದು. ಅಷ್ಟು ಭೇಟಿ ಮಾಡಿದ್ರು ಅದಕ್ಕೆ ಮಹತ್ವ ಇದೆ, ಅದಕ್ಕೆ ರಾಜಕೀಯ ಕಾರಣಗಳಿವೆ, ಅದರ ವಿವರಗಳು ಇದುವರೆಗೆ ಹೊರಗೆ ಬಂದಿಲ್ಲ, ಮತ್ತೆ ಹೊರಗೆ ಬರ್ಬೋದು ಅಂತ ಹೇಳ್ತಾ ಅಂದ್ಕೊಂಡಿದ್ದೀನಿ ನಾನು. ಏನಿದೆ ಇದಾಗ್ತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ತಮ್ಮನ್ನ ಬೇರೆ ವಿಚಾರದಲ್ಲಿ ಭೇಟಿ ಮಾಡ್ತೀನಿ. ಶುಭ ಬೆಳಗು ಎಲ್ಲರಿಗೂ, ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.